ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. Welcome back our channel. ನಾನು ಗೀತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತಿನ ನನ್ನ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೋಬೇಕಂತ ಇದ್ದೀನಿ ಫ್ರೆಂಡ್ಸ್. ನನಗೂ ಒಳ್ಳೆಯದಾಗಿದೆ, ಬಟ್ ನಿಮಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಇದನ್ನು ಶೇರ್ ಮಾಡ್ಕೋಬೇಕಂತೇಳಿ ಇವತ್ತಿನ ನನ್ನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ಪೂಜೆ ಎಲ್ಲ ಆಗಿದೆ. ಸೊ ಇದ್ರ ಜೊತೆಗೇ ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ನಾನು ನಿಮ್ಮ ಈ ವ್ಲಾಗ್ನ ಮಾಡ್ತಾ ಇರೋದು ಫ್ರೆಂಡ್ಸ್. ಮತ್ತು ನನ್ನ ಈ ವ್ಲಾಗ್ ಇಷ್ಟ ಆಗಿದರೆ ದಯವಿಟ್ಟು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಅಕ್ಷಯ ತೃತೀಯ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ನನ್ನ ಪೂಜೆ ಎಲ್ಲ ವೆಡ್ನೆಸ್ಡೇದು ಪೂಜೆ ಎಲ್ಲ ಮುಗಿಸ್ಕೊಂಡು ನಿಮ್ಮ ಜೊತೆ ಒಳ್ಳೆಯ ವಿಷಯನ ಶೇರ್ ಮಾಡ್ಕೋಬೇಕಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಶುಕ್ರವಾರ ಮೇ ಹತ್ತರಂದು ಅಕ್ಷಯ ತೃತೀಯ ದಿನ ಇದೆಯಲ್ಲ ಫ್ರೆಂಡ್ಸ್, ಅದ್ರ ಬಗ್ಗೆ ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ನಿಮ್ಮ ಜೊತೆಗೆ. ಮುಹೂರ್ತ ಮತ್ತು ಟೈಮಿಂಗ್ಸು ಅದು ಹೇಳೋಷ್ಟು ದೊಡ್ಡವಳು ನಾನಲ್ಲ, ನಿಜವಾಗ್ಲೂ ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾನೂ ಇಲ್ಲ. ಸುಮ್ಮ ಸುಮ್ಮನೆ ಏನೋ ಇನ್ನೊಬ್ರದ್ದು ವಿಡಿಯೋದಲ್ಲಿ ಕೇಳ್ಕೊಂಡ್ಬಿಟ್ಟು ಹೇಳಬೇಕು ಅಂಥೇಳಿ ನನಗೆ ಅಷ್ಟು ಇಷ್ಟ ಇಲ್ಲ. ಬಟ್ ನಾನು ಆ ಟೈಮಲ್ಲಿ ಮಾಡಿರೋ ಪೂಜೆ ನನಗೆ ಒಳ್ಳೇದಾಗಿರೋದು ಅದ್ರ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಒಂದು ಚಿಕ್ಕ ವ್ಲಾಗ್ನ ಮಾಡಿ ಮಾಡಿರೋದು ಅಷ್ಟೇ. ಅದು ಬಿಟ್ಟರೆ ನಾನು ಅದು ಅದು ಮುಹೂರ್ತ ಹೇಳಿ ಅದು ಈ ಟೈಮಲ್ಲೇ ಮಾಡಿ ಈ ಟೈಮಲ್ಲೇ ಪೂಜೆ ಮಾಡಿಕೊಂಡು ಈ ಥರನೇ ಮಾಡಿ ಅವ್ರು ಹೇಳಿದ್ದಾರೆ ಆ ಥರ ಏನಿಲ್ಲ. ಬಟ್ ಬೇರೆಯವರು ಹೇಳಿರೋದನ್ನು ನಾನೇ ಮಾಡ್ತಾಯಿದ್ದೀನಿ. ಬಟ್ ಅದನ್ನು ತೊಗೊಂಡು ಬಂದು ಈ ವ್ಲಾಗಲ್ಲಿ ಹೇಳೋದಕ್ಕೆ ಅಷ್ಟು ಸರಿ ಇರಲ್ಲ. ಬಟ್ ಆ ಟೈಮಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದಾಗತ್ತೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಮಾಡಿರೋದು ಪೂಜೆ ಮತ್ತು ಆಮೇಲೆ ನಾನು ಏನೇನು ವಸ್ತುಗಳನ್ನ ತೊಗೊಂಡು ಬಂದಿರೋದು ಅದ್ರ ಬಗ್ಗೆ ನಿಮ್ಮ ಜೊತೆ ಸಿಂಪಲ್ಲಾಗಿ ಶೇರ್ ಮಾಡ್ಕೋತೀನಿ ಅಷ್ಟೇ ಫ್ರೆಂಡ್ಸ್. ನಾನು ಇದನ್ನು ಆಲ್ಮೋಸ್ಟ್ ಅಲ್ಲಿ ಮೂರು ನಾಲ್ಕು ವರ್ಷದಿಂದ ಮಾಡ್ತಾಯಿರೋದು. ಫಸ್ಟೆಲ್ಲ ನನಗೂ ಅಷ್ಟು ನಂಬಿಕೆ ಅದು ಅದೇನು ಇರಲಿಲ್ಲ. ನನಗೆ ಕಷ್ಟ ಅಂತ ಬಂದಾಗಲೇ ಅಲ್ವಾ ಗೊತ್ತಾಗೋದು ಎಲ್ಲರಿಗೂ, ಏನು ಮಾಡಬೇಕು ಏನು ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತ ತಿಳ್ಕೊಳ್ಳೋಕೆ ಹೋಗ್ತೀವಿ. ನಾನು ಹಂಗೆ ನೋಡೋಣ, ಜಸ್ಟ್ ಟ್ರೈ ಮಾಡೋಣ ಅಂತ ಹೇಳಿ ಕೆಲವೊಂದು ವಿಡಿಯೋಗಳನ್ನ ನೋಡಿಕೊಂಡು ನಾನು ಪೂಜೆ ಸ್ಟಾರ್ಟ್ ಮಾಡಿದ್ದು. ಪೂಜೆ ಅಂತನಲ್ಲ, ಕೆಲವು ಅಕ್ಷಯ ತೃತೀಯ ದಿನ ಏನು ಮನೆಗೆ ತಂದರೆ ಒಳ್ಳೆಯದಾಗುತ್ತೆ, ಕೆಲವೊಬ್ರು ಹೇಳ್ತಾರೆ ಬಂಗಾರ ತಂದ್ರೇ ಒಳ್ಳೆಯದಾಗುತ್ತೆ ಅಂಥೇಳಿ. ಆ ಥರ ಏನೂ ಇಲ್ಲ. ಬಂಗಾರ ಬಂಗಾರ ತೊಗೊಂಡು ಬಂದ್ರೇ ಒಳ್ಳೆಯದಾಗುತ್ತೆ, ಬಂಗಾರ ತರಲಿಲ್ಲ ಅಂದ್ರೂ ಒಳ್ಳೇದಾಗೋದಿಲ್ಲ, ಆ ಥರ ಏನಿಲ್ಲ. ಇನ್ನೊಂದು ಫ್ರೆಂಡ್ಸ್, ಸಾಲ ಅಂತೂ ಮಾಡಿ ನಿಜವಾಗ್ಲೂ ತರೋದಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಿಮಗೆ ಸಿಗುವಂಥದ್ದು ವಸ್ತುಗಳನ್ನ ತೊಗೊಂಡು ಬಂದು ಪೂಜೆ ಮಾಡಿಕೊಂಡ್ರೆ ನಿಜವಾಗ್ಲೂ ಒಳ್ಳೆಯದಾಗತ್ತೆ ಫ್ರೆಂಡ್ಸ್. ನಾನಿವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ, ಇದು ಕಾಮಾಕ್ಷಿ ದೀಪ ಅಂಥೇಳಿ, ಕಾಮಾಕ್ಷಿ ದೀಪ. ಸೊ ಇದನ್ನು ನಾನು ಅಕ್ಷಯ ತೃತೀಯ ದಿನವೇ ತಂದಿದ್ದು. ನನಗಂತೂ ತುಂಬಾ ಒಳ್ಳೆಯದಾಗಿದೆ. ನಾನು ಫಸ್ಟ್ ಅಕ್ಷಯ ತೃತೀಯ ನಾನೇನು ಮೂರ್ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೀನಲ್ವ, ಅದರಲ್ಲಿ ನನ್ನ ಫಸ್ಟ್ ಅಕ್ಷಯ ತೃತೀಯ ದಿನ ನಾನು ತಂದಿರೋಂತಹ ಕಾಮಾಕ್ಷಿ ದೀಪ ನನಗೆ ನಿಜವಾಗ್ಲೂ ಹೇಳ್ತೀನಿ, ಅದೇನು ಹೇಳ್ತಾರಲ್ಲ ಲಗ್ನ ಮುಹೂರ್ತ, ಆ ಟೈಮಲ್ಲಿ ನಾನು ಇದನ್ನು ತಂದಿದ್ದು. ಬೆಳಗ್ಗೆನೇ ಹೋಗಿದ್ದೆ ನಾನು. ಆ ಟೈಮಲ್ಲಿ ಬೆಳಗ್ಗೆ ಟೆನ್ ಫಿಫ್ಟೀನ್ ಟೆನ್ ತರ್ಟಿಗೇನೋ ಮುಹೂರ್ತ ಇತ್ತು ಅನಿಸುತ್ತೆ. ನಾನು ಬೆಳಗ್ಗೆನೇ ಹೋಗಿದ್ದೆ, ಮಾರ್ನಿಂಗ್ ನೈನ್ ತರ್ಟಿಗೆಲ್ಲ ನಾನು ಮಾರ್ಕೆಟಲ್ಲಿದ್ದೆ. ಹೋಗಿ ಆ ಟೈಮಲ್ಲೇ ತರಬೇಕಂತ ಹೇಳಿ ನಾನು ಇದನ್ನು ಕಾಮಾಕ್ಷಿ ಬಿ ದೀಪ ತೊಗೊಂಡಿದ್ದು. ಅದು ತಂದ ಮೇಲಂತೂ ನಿಜವಾಗ್ಲೂ ನಂಗೆ ತುಂಬ ಅಂದರೆ ತುಂಬಾ ಒಳ್ಳೆಯಾಗಿದೆ ಪೂಜೆ ಮಾಡೋದ್ರಿಂದ. ಅದು ಕಾಮಾಕ್ಷಿ ದೀಪ ಪೂಜೆ ಮಾಡಬೇಕಂದ್ರೆ ಕೆಲವ ಕೆಲವೊಂದು ನೀತಿ ರೀತಿ ಅಂತ ಇರುತ್ತೆ. ಸೊ ಅದನ್ನು ನೋಡಿಕೊಂಡೇ ಮಾಡ್ತಾಯಿದ್ದೀನಿ ಪೂಜೆ, ಅದನ್ನೆಲ್ಲ ತುಂಬಾ ಒಳ್ಳೆಯದಾಗಿದೆ. ಮತ್ತು ಇನ್ನೊಂದು ಫ್ರೆಂಡ್ಸ್, ಅಲ್ಲಿ ನೋಡ್ತಾ ಇರ್ಬೋದು ಮಜ್ಜಿಗೆ ಕೋಲ್ಸ್ ಕಾಣಿಸ್ತಾ ಇದೆ. ಸೊ ಅದನ್ನು ನಾನು ಅಕ್ಷಯ ತೃತೀಯ ದಿನವೇ ತೊಗೊಂಡು ಬಂದಿದ್ದು. ಅದು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ ಫ್ರೆಂಡ್ಸ್. ನಾನು ಗೋಲ್ಡ್ ಫಸ್ಟು ಮತ್ತು ಸೆಕೆಂಡ್ರಲ್ಲೆಲ್ಲ ನಾನು ಗೋಲ್ಡ್ ತೊಗೊಳಕ್ಕೆ ಹೋಗಿಲ್ಲ, ವಸ್ತುಗಳನ್ನ ವಸ್ತುಗಳನ್ನಷ್ಟೇ ತಂದಿರೋದು. ಅದು ಮುಹೂರ್ತ ಲಗ್ನ ಯಾವ ಟೈಮಲ್ಲಿ ಒಳ್ಳೆ ಮುಹೂರ್ತ ಇರುತ್ತಲ್ವ, ಸೊ ಆ ಟೈಮಲ್ಲೇ ನಾನು ವಸ್ತುಗಳನ್ನ ತೊಗೊಂಡು ಬಂದಿದ್ದು. ಅದರಿಂದ ನನಗೆ ಜೀವನದಲ್ಲಿ ಗ್ರೋತ್ ಆಗ್ತಾನೇ ಹೋಗ್ತಾಯಿದೆ ಹೊರತು ನಿಜವಾಗ್ಲೂ ಎಷ್ಟು ಒಳ್ಳೆಯದಾಗಿದೆ ಅಂದರೆ ನನಗೆ ಹೇಳ್ಕೊಳ್ಳೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಒಳ್ಳೆಯದಾಗಿದೆ. ಆಮೇಲೆ ನಾನು ಲಾಸ್ಟ್ ಇಯರ್ ನಾನು ಗೋಲ್ಡ್ ತೊಗೊಂಡೆ ಫ್ರೆಂಡ್ಸ್. ಅಕ್ಷಯ ತೃತೀಯ ದಿನ ನಾನು ಅದು ಅದೇ ಹೇಳಿದ್ನಲ್ಲ, ಲಗ್ನ ಮುಹೂರ್ತ ಅಂತ ಹೇಳಿದ್ನಲ್ಲ, ಸೊ ಆ ಟೈಮಲ್ಲಿ ನಾನು ಗೋಲ್ಡ್ ತೊಗೊಂಡಿದ್ದೆ. ಟೈ ಆ ಟೈಮಿಗೆ ಹೋಗಿ ಗೋಲ್ಡ್ ಗೋಲ್ಡ್ ಅಂತಂದರೆ ಇದು ಚಿಕ್ಕದೊಂದು ಮುಗ್ಬಟ್ಟು ತೊಗೊಂಡಿದ್ವಿ, ಮತ್ತು ಚೈನ್ ತೊಗೊಂಡಿದ್ವಿ, ಕಾಲಲ್ಲಿ ಹಾಕ್ತಾರಲ್ಲ ಆ ಚೈನ್ ತೊಗೊಂಡಿದ್ವಿ, ಬೆಳ್ಳಿ ಚೈನ್. ನಾನು ನಮ್ಮ ಮಮ್ಮಿ ಹೋಗಿ ತೊಗೊಂಡು ಬಂದಿರೋದು. ಮತ್ತು ಆಮೇಲೆ ಅದೂ ಒಳ್ಳೆಯದಾಗಿದೆ ನನಗೆ. ಅಷ್ಟೊತ್ತಿಗಾಗಲೇ ನಾನು ಬಂಗಾರ ತೊಗೊಂಡಿದ್ದೀನಿ, ಹೇಳ್ಕೊಳ್ಳಲ್ಲ, ಬಟ್ ಬಂಗಾರ ಅಷ್ಟು ನನಗೆ ಹಾಕ್ಕೊಳ್ಳೋಷ್ಟಾದರೂ ಬಂಗಾರ ನಾನು ಲಾಸ್ಟ್ ಇಯರಲ್ಲಿ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಷ್ಟು ಒಳ್ಳೆಯದಾಗಿದೆ. ಅಕ್ಷಯ ತೃತೀಯ ಅನ್ನೋದು ನಿಮಗೆ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ. ಅಕ್ಷಯ ಅಂದರೆ ದುಪ್ಪಟ್ಟಾಗೋದು, ಜಾಸ್ತಿ ಆಗೋದು. ನಾವು ಆವತ್ತಿನ ದಿನ ಪೂಜೆ ಮತ್ತು ಆಮೇಲೆ ಕೆಲವೊಂದು ವಸ್ತುಗಳನ್ನು ಮನೆಗೆ ತರೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಇದು ನನ್ನ ಪರ್ಸ್ನಲಿ ಆಗಿರುವಂಥ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು. ಮತ್ತು ಇದೆಲ್ಲ ನಿಮಗೆ ಆಗೋದಿಲ್ಲ, ನಂಗೆ ಇಷ್ಟೊಂದೆಲ್ಲ ತರೋಕ್ಕಾಗಲ್ಲ, ಟೈಮ್ಗೆ ಹೋಗೋಕ್ಕಾಗಲ್ಲ, ಇವನ್ನೆಲ್ಲ ನಮ್ಮ ಮನೆ ಹತ್ರ ಬೇಡ. ನಿಮಗೆ ಮುಹೂರ್ತ ಅಂತಿರುತ್ತೆ, ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡ್ಕೊಳ್ಳಿ ಒಳ್ಳೆಯದಾಗಲಿ ಅಂತೇಳಿ, ಅದೂ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಪುನಸ್ಕಾರ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಇಲ್ಲ ಅಂತ ಅದ್ರ ಜೊತೆಗೇ ನೀವು ಉಪ್ಪನ್ನು ತೊಗೊಂಡು ಬಂದು ಆವತ್ತಿನ ದಿನ ಪೂಜೆ ಮಾಡಿ ಫ್ರೆಂಡ್ಸ್. ಉಪ್ಪು ನಿಜವಾಗ್ಲೂ ನಾನು ಏನೇ ವಸ್ತು ತೊಗೊಂಡು ಬಂದ್ರೂ ಅಕ್ಷಯ ತೃತೀಯ ದಿನ ಜೊತೆಗೆ ನಾನು ಉಪ್ಪನ್ನು ತೊಗೊಂಡು ಬಂದೇ ಬರ್ತೀನಿ ಮನೆಗೆ. ಮಾರ್ನಿಂಗ್ ಉಪ್ಪು ತಂದು ದೇವ್ರ ಮುಂದಿಟ್ಟು ಪೂಜೆ ಮಾಡಿದ ಆದಮೇಲೆ ನಾನು ಮುಂದಿನ ಕೆಲಸ, ಮುಂದಿನ ವಸ್ತುಗಳನ್ನು ತೊಗೊಂಡು ಬರ್ತೀನಿ. ಫಸ್ಟು ಉಪ್ಪು ತೊಗೊಂಡು ಬನ್ನಿ ಫ್ರೆಂಡ್ಸ್, ಅದು ಲಕ್ಷ್ಮೀ ಸ್ವರೂಪ. ಉಪ್ಪು ಅನ್ನೋದು ಲಕ್ಷ್ಮೀ ಸ್ವರೂಪ. ಅದನ್ನು ತಂದು ಪೂಜೆ ಮಾಡಿ ಫ್ರೆಂಡ್ಸ್, ನಿಜವಾಗ್ಲೂ ಒಳ್ಳೆಯದಾಗತ್ತೆ. ನನಗೆ ಒಳ್ಳೆಯದಾಗಿದೆ, ನಿಮಗೂ ಒಳ್ಳೆಯದಾಗಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. ಎಷ್ಟೊಂದು ಜನಕ್ಕೆ ಎಷ್ಟೊಂದು ಕಷ್ಟಗಳಿರುತ್ತೆ, ಎಲ್ಲರದೂ ಒಂದೊಂದು ರೀತಿ ಕಷ್ಟಗಳಿರುತ್ತೆ.
ಇವ್ರದ್ದು ಇದೇ ರೀತಿ ಕಷ್ಟ ಅಂತಲ್ಲ, ಅವ್ರದ್ದು ಅದೇ ರೀತಿ ಕಷ್ಟ ಅಂತಲ್ಲ, ಎಲ್ಲರದ್ದು ಸೇಮ್ ಇರಲ್ಲ, ಅವ್ರದ್ದೇ ಥರದಂಥ ಕಷ್ಟಗಳಿರುತ್ತೆ. ಅವತ್ತಿನ ದಿನ ದೇವ್ರ ಹತ್ರ ಹೇಳ್ಕೊಳ್ಳಿ, ಏನಾದರೂ ನಿಮ್ಮ ಕೈಲಿ ಆದಷ್ಟು ಬೇರೆಯವ್ರಿಗೆ ದಾನ ಮಾಡಿ, ಸಹಾಯ ಮಾಡಿ. ನೀವು ಕೊಡೋಷ್ಟಿದ್ದರೆ. ಇಲ್ಲ ನನಗೆ ಇಷ್ಟೇ ತರೋದಕ್ಕಾಗತ್ತೆ, ನಾನು ಇಷ್ಟೇ ಮಾಡ್ಕೋಬೋದಂದರೆ ಉಪ್ಪನ್ನು ತೊಗೊಂಡು ಬನ್ನಿ ಫ್ರೆಂಡ್ಸ್. ನಿಜವಾಗ್ಲೂ ಅದಕ್ಕಿಂತ ಹೆಚ್ಚಿಗೆ ಏನೂ ಬೇಡ, ಉಪ್ಪು ತೊಗೊಂಡು ಬಂದರೆ ಅದು ಒಳ್ಳೆಯದಾಗತ್ತೆ. ಜೊತೆಗೆ ಅಕ್ಷಯ ತೃತೀಯ ಶುಕ್ರವಾರ ಬಂದಿರೋದ್ರಿಂದ ತುಂಬಾ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು ಶುಕ್ರವಾರ ದಿನ ಫ್ರೆಂಡ್ಸ್. ಅಕ್ಷಯ ತೃತೀಯ ದಿನ ಏನೇನು ಎಲ್ಲ ಹೇಳಿದ್ನಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ತೊಗೊಂಡು ಬಂದು ಪೂಜೆ ಮಾಡಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ಕೊಳ್ಳಿ. ಪೂಜೆ ಆದಮೇಲೆ ವಸ್ತುಗಳು ಹೇಳಿದ್ನಲ್ಲ, ಟೈಮ್ ನಿಮಗೆ ಟೈಮ್ ನೋಡಿದ್ರೆ ತಿಳಿಯುತ್ತೆ. ಕೆ ಬೇರೆ ಚಾನಲಲ್ಲೆಲ್ಲ ಯಾವ ಮುಹೂರ್ತದಲ್ಲಿ ತೊಗೊಂಡ್ರೆ ಒಳ್ಳೆಯದಾಗತ್ತೆ, ಯಾವ ಮುಹೂರ್ತದಲ್ಲಿ ಮನೆಗೆ ಇದು ವಸ್ತುಗಳನ್ನ ತೊಗೊಂಡು ಬಂದರೆ ಅಕ್ಷಯವಾಗುತ್ತೆ ಅಂತ ಎಲ್ಲ ಹೇಳ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅವಂತೂ ಕೆಲವೊಂದು ವಿಡಿಯೋಗಳಿದ್ದಾವೆ, ಅವನ್ನ ಸರ್ಚ್ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಅದು. ನಾನು ಮಾತ್ರ ಶುಕ್ರವಾರ ದಿನ ಗೋಲ್ಡ್ ತೊಗೋಬೇಕಂತ ಇದ್ದೀನಿ ಫ್ರೆಂಡ್ಸ್. ಅದನ್ನು ತೊಗೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಗೋಲ್ಡ್ ಆಗಲಿಲ್ಲ ಅಂದ್ರೂ ಬೆಳ್ಳಿನಾದರೂ ತೊಗೊಂಡೇ ತೊಗೊಳ್ತೀನಿ ಫ್ರೆಂಡ್ಸ್. ಶುಭ ಮುಹೂರ್ತದಲ್ಲಿ ಬೆಳಗ್ಗೆ ನಾನು ಒಂದು ಚಾನಲ್ ನೋಡ್ತೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಆಲ್ ಆ ಚಾನಲ್ನ ನಾನು ಜಾಸ್ತಿ ಫಾಲೋ ಮಾಡ್ತೀನಿ, ಸ್ಟಾರ್ ಟ್ರೆಂಡ್ ಅಂಥೇಳಿ. ಆ ಚಾನಲಲ್ಲಿ ಅವರು ಮುಹೂರ್ತ ಕೊಟ್ಟಿರೋದು ಟ್ವೆಲ್ ತರ್ಟಿಯಿಂದ ಟೂ ತರ್ಟಿವರೆಗೂ ಒಳ್ಳೆಯ ಮುಹೂರ್ತ ಇದೆ ಅಂತ ಹೇಳಿರೋದು. ಬೆಳಗ್ಗೆ ನೀವೆಲ್ಲ ಪೂಜೆ ಅದೆಲ್ಲ ಮುಗಿಸ್ಕೋಬೋದು. ಆ ಟೈಮಲ್ಲಿ ಆರಾಮಾಗಿ ಹೋಗಿ ನಿಮ್ಮ ಕೈಲಿ ಏನಾಗುತ್ತೋ ವಸ್ತುಗಳಾಗಲಿ, ಗೋಲ್ಡ್ ಆಗಲಿ ಅಥವಾ ಬೆಳ್ಳಿ ಆಗಲಿ ತೊಗೊಂಡು ಬರ್ಬೋದು ಫ್ರೆಂಡ್ಸ್. ಒಳ್ಳೇದಾಗುತ್ತೆ, ನಿಜವಾಗ್ಲೂ ಒಳ್ಳೇದಾಗತ್ತೆ. ಒಂದು ಸರಿ ನೀವು ಅಕ್ಷಯ ತೃತೀಯನ ಯೂಸ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನಿಮಗೂ ಒಳ್ಳೇದಾಗಲಿ, ನನಗೆ ಒಳ್ಳೇದಾಗಿದೆ, ಅದ್ರ ಜೊತೆಗೆ ನಿಮಗೂ ಆಗಲಿ ಅಂತ ನಾನು ಈ ವ್ಲಾಗ್ನ ಮಾಡಿದೆ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಈ ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಮತ್ತು ನನ್ನ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.